ಭಾರತ ಮತ್ತು ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದ ಯುದ್ಧವನ್ನ ಯಾಕೆ ನಿಲ್ಲಿಸಲಾಯಿತು ಮತ್ತು ಕದನ ವಿರಾಮ ಏಕೆ ಏರ್ಪಟ್ಟಿತು ಅನ್ನೋದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಷ್ಟ್ರಕ್ಕೆ ನೀಡಿದ ಸಂಬೋಧನೆಯಲ್ಲಿ ವಿವರಿಸಿದ್ದಾರೆ. ಮೂರೇ ದಿನಗಳಲ್ಲಿ ಸೋತು ಸುಣ್ಣವಾಗಿದ್ದ ಪಾಕಿಸ್ತಾನದ ಡಿಜಿಎಂಒ ಮತ್ತು ಇತರ ಸೇನಾಧಿಕಾರಿಗಳು ದಾಳಿ ನಿಲ್ಲಿಸಿ ನಮ್ಮ ವಾಯುನೆಲೆಗಳು ಮಣ್ಣುಗೂಡುತ್ತಿವೆ, ನಮಗೆ ಯುದ್ಧ ಬೇಡ ಅಂತ ಅಂಗಲಾಚಿದ ಕಾರಣ ಕದನ ವಿರಾಮದ ಬಗ್ಗೆ ಯೋಚಿಸಲಾಯಿತು ಎಂದು ಮೋದಿ ಹೇಳಿದ್ದಾರೆ. ಪ್ರಧಾನಿಯವರ ಎಚ್ಚರಿಕೆ ಮತ್ತು ಖಡಕ್ ಮಾತುಗಳಿಂದ ಬೆಚ್ಚಿದ ಚೀನಾ, ನಾವು ಪಾಕಿಸ್ತಾನಕ್ಕೆ ಸಹಾಯ ಮಾಡಲಿಲ್ಲ, ಕ್ಷಿಪಣಿ ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು ಒದಗಿಸಲಿಲ್ಲ ಎಂದು ಹೇಳುತ್ತಿದೆ. ಚೀನಾದ ಕ್ಷಿಪಣಿಗಳನ್ನು ಭಾರತ ಹೊಡೆದುರುಳಿಸಿದ್ದನ್ನ ಚೀನಾ ಸಹ ನೋಡಿದೆ, ಈಗ ಯೂ ಟರ್ನ್ ಹೊಡಿತಾ ಇದೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದ ಯುದ್ಧವನ್ನ ಯಾಕೆ ನಿಲ್ಲಿಸಲಾಯಿತು ಮತ್ತು ಕದನ ವಿರಾಮ ಏಕೆ ಏರ್ಪಟ್ಟಿತು ಅನ್ನೋದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಷ್ಟ್ರಕ್ಕೆ ನೀಡಿದ ಸಂಬೋಧನೆಯಲ್ಲಿ ವಿವರಿಸಿದ್ದಾರೆ. ಮೂರೇ ದಿನಗಳಲ್ಲಿ ಸೋತು ಸುಣ್ಣವಾಗಿದ್ದ ಪಾಕಿಸ್ತಾನದ ಡಿಜಿಎಂಒ ಮತ್ತು ಇತರ ಸೇನಾಧಿಕಾರಿಗಳು ದಾಳಿ ನಿಲ್ಲಿಸಿ ನಮ್ಮ ವಾಯುನೆಲೆಗಳು ಮಣ್ಣುಗೂಡುತ್ತಿವೆ, ನಮಗೆ ಯುದ್ಧ ಬೇಡ ಅಂತ ಅಂಗಲಾಚಿದ ಕಾರಣ ಕದನ ವಿರಾಮದ ಬಗ್ಗೆ ಯೋಚಿಸಲಾಯಿತು ಎಂದು ಮೋದಿ ಹೇಳಿದ್ದಾರೆ. ಪ್ರಧಾನಿಯವರ ಎಚ್ಚರಿಕೆ ಮತ್ತು ಖಡಕ್ ಮಾತುಗಳಿಂದ ಬೆಚ್ಚಿದ ಚೀನಾ, ನಾವು ಪಾಕಿಸ್ತಾನಕ್ಕೆ ಸಹಾಯ ಮಾಡಲಿಲ್ಲ, ಕ್ಷಿಪಣಿ ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು ಒದಗಿಸಲಿಲ್ಲ ಎಂದು ಹೇಳುತ್ತಿದೆ. ಚೀನಾದ ಕ್ಷಿಪಣಿಗಳನ್ನು ಭಾರತ ಹೊಡೆದುರುಳಿಸಿದ್ದನ್ನ ಚೀನಾ ಸಹ ನೋಡಿದೆ, ಈಗ ಯೂ ಟರ್ನ್ ಹೊಡಿತಾ ಇದೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದ ಯುದ್ಧವನ್ನ ಯಾಕೆ ನಿಲ್ಲಿಸಲಾಯಿತು ಮತ್ತು ಕದನ ವಿರಾಮ ಏಕೆ ಏರ್ಪಟ್ಟಿತು ಅನ್ನೋದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಷ್ಟ್ರಕ್ಕೆ ನೀಡಿದ ಸಂಬೋಧನೆಯಲ್ಲಿ ವಿವರಿಸಿದ್ದಾರೆ. ಮೂರೇ ದಿನಗಳಲ್ಲಿ ಸೋತು ಸುಣ್ಣವಾಗಿದ್ದ ಪಾಕಿಸ್ತಾನದ ಡಿಜಿಎಂಒ ಮತ್ತು ಇತರ ಸೇನಾಧಿಕಾರಿಗಳು ದಾಳಿ ನಿಲ್ಲಿಸಿ ನಮ್ಮ ವಾಯುನೆಲೆಗಳು ಮಣ್ಣುಗೂಡುತ್ತಿವೆ, ನಮಗೆ ಯುದ್ಧ ಬೇಡ ಅಂತ ಅಂಗಲಾಚಿದ ಕಾರಣ ಕದನ ವಿರಾಮದ ಬಗ್ಗೆ ಯೋಚಿಸಲಾಯಿತು ಎಂದು ಮೋದಿ ಹೇಳಿದ್ದಾರೆ. ಪ್ರಧಾನಿಯವರ ಎಚ್ಚರಿಕೆ ಮತ್ತು ಖಡಕ್ ಮಾತುಗಳಿಂದ ಬೆಚ್ಚಿದ ಚೀನಾ, ನಾವು ಪಾಕಿಸ್ತಾನಕ್ಕೆ ಸಹಾಯ ಮಾಡಲಿಲ್ಲ, ಕ್ಷಿಪಣಿ ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು ಒದಗಿಸಲಿಲ್ಲ ಎಂದು ಹೇಳುತ್ತಿದೆ. ಚೀನಾದ ಕ್ಷಿಪಣಿಗಳನ್ನು ಭಾರತ ಹೊಡೆದುರುಳಿಸಿದ್ದನ್ನ ಚೀನಾ ಸಹ ನೋಡಿದೆ, ಈಗ ಯೂ ಟರ್ನ್ ಹೊಡಿತಾ ಇದೆ. ಭಾರತ ಮತ್ತು ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದ ಯುದ್ಧವನ್ನ ಯಾಕೆ ನಿಲ್ಲಿಸಲಾಯಿತು ಮತ್ತು ಕದನ ವಿರಾಮ ಏಕೆ ಏರ್ಪಟ್ಟಿತು ಅನ್ನೋದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಷ್ಟ್ರಕ್ಕೆ ನೀಡಿದ ಸಂಬೋಧನೆಯಲ್ಲಿ ವಿವರಿಸಿದ್ದಾರೆ. ಮೂರೇ ದಿನಗಳಲ್ಲಿ ಸೋತು ಸುಣ್ಣವಾಗಿದ್ದ ಪಾಕಿಸ್ತಾನದ ಡಿಜಿಎಂಒ ಮತ್ತು ಇತರ ಸೇನಾಧಿಕಾರಿಗಳು ದಾಳಿ ನಿಲ್ಲಿಸಿ ನಮ್ಮ ವಾಯುನೆಲೆಗಳು ಮಣ್ಣುಗೂಡುತ್ತಿವೆ, ನಮಗೆ ಯುದ್ಧ ಬೇಡ ಅಂತ ಅಂಗಲಾಚಿದ ಕಾರಣ ಕದನ ವಿರಾಮದ ಬಗ್ಗೆ ಯೋಚಿಸಲಾಯಿತು ಎಂದು ಮೋದಿ ಹೇಳಿದ್ದಾರೆ. ಪ್ರಧಾನಿಯವರ ಎಚ್ಚರಿಕೆ ಮತ್ತು ಖಡಕ್ ಮಾತುಗಳಿಂದ ಬೆಚ್ಚಿದ ಚೀನಾ, ನಾವು ಪಾಕಿಸ್ತಾನಕ್ಕೆ ಸಹಾಯ ಮಾಡಲಿಲ್ಲ, ಕ್ಷಿಪಣಿ ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು ಒದಗಿಸಲಿಲ್ಲ ಎಂದು ಹೇಳುತ್ತಿದೆ. ಚೀನಾದ ಕ್ಷಿಪಣಿಗಳನ್ನು ಭಾರತ ಹೊಡೆದುರುಳಿಸಿದ್ದನ್ನ ಚೀನಾ ಸಹ ನೋಡಿದೆ, ಈಗ ಯೂ ಟರ್ನ್ ಹೊಡಿತಾ ಇದೆ.
ಭಾರತ ಮತ್ತು ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದ ಯುದ್ಧವನ್ನ ಯಾಕೆ ನಿಲ್ಲಿಸಲಾಯಿತು ಮತ್ತು ಕದನ ವಿರಾಮ ಏಕೆ ಏರ್ಪಟ್ಟಿತು ಅನ್ನೋದನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಷ್ಟ್ರಕ್ಕೆ ನೀಡಿದ ಸಂಬೋಧನೆಯಲ್ಲಿ ವಿವರಿಸಿದ್ದಾರೆ. ಮೂರೇ ದಿನಗಳಲ್ಲಿ ಸೋತು ಸುಣ್ಣವಾಗಿದ್ದ ಪಾಕಿಸ್ತಾನದ ಡಿಜಿಎಂಒ ಮತ್ತು ಇತರ ಸೇನಾಧಿಕಾರಿಗಳು ದಾಳಿ ನಿಲ್ಲಿಸಿ ನಮ್ಮ ವಾಯುನೆಲೆಗಳು ಮಣ್ಣುಗೂಡುತ್ತಿವೆ, ನಮಗೆ ಯುದ್ಧ ಬೇಡ ಅಂತ ಅಂಗಲಾಚಿದ ಕಾರಣ ಕದನ ವಿರಾಮದ ಬಗ್ಗೆ ಯೋಚಿಸಲಾಯಿತು ಎಂದು ಮೋದಿ ಹೇಳಿದ್ದಾರೆ. ಪ್ರಧಾನಿಯವರ ಎಚ್ಚರಿಕೆ ಮತ್ತು ಖಡಕ್ ಮಾತುಗಳಿಂದ ಬೆಚ್ಚಿದ ಚೀನಾ, ನಾವು ಪಾಕಿಸ್ತಾನಕ್ಕೆ ಸಹಾಯ ಮಾಡಲಿಲ್ಲ, ಕ್ಷಿಪಣಿ ಮತ್ತು ಇತರ ಶಸ್ತ್ರಾಸ್ತ್ರಗಳನ್ನು ಒದಗಿಸಲಿಲ್ಲ ಎಂದು ಹೇಳುತ್ತಿದೆ. ಚೀನಾದ ಕ್ಷಿಪಣಿಗಳನ್ನು ಭಾರತ ಹೊಡೆದುರುಳಿಸಿದ್ದನ್ನ ಚೀನಾ ಸಹ ನೋಡಿದೆ. ಈಗ ಯೂ ಟರ್ನ್ ಹೊಡಿತಾ ಇದೆ.